Welcome back to V4 Motivational channel. ಯಾರಿಗಾದರೂ ನಿಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿದರೆ ಎಲ್ಲಿಯವರೆಗೆ ನಿಮ್ಮಿಂದ ಪ್ರಯೋಜನವಿದೆಯೋ ಅಲ್ಲಿಯವರೆಗಷ್ಟೇ ನಿಮ್ಮವರಾಗಿ ಇರುತ್ತಾರೆ. ಯಾಕೆಂದರೆ ನಿಮ್ಮಿಂದ ಯಾವುದೇ ಉಪಯೋಗವಿರದಿದ್ದರೆ ಅಥವಾ ಏನಾದರೂ ತಪ್ಪು ಮಾಡಿದ್ದೀರಿ ಎಂದರೆ ನಿಮ್ಮ ಎಲ್ಲ ಒಳ್ಳೆಯ ಕೆಲಸವನ್ನು ಮರೆತು ತಮ್ಮ ನಿಜವಾದ ರೂಪವನ್ನು ತೋರಿಸಿಬಿಡುತ್ತಾರೆ. ಚದುರಂಗದಲ್ಲಿ ಪ್ರಧಾನಿ ಮತ್ತು ಜೀವನದಲ್ಲಿ ಆತ್ಮಸಾಕ್ಷಿಗೆ ಸಾವಾದರೆ ಆಟವೇ ಮುಗಿಯಿತು ಎಂದರ್ಥ. ಯಾವುದೇ ಔಷಧಿಯಾದರೂ ಸಾವಿಗೆ ಮುಂಚೆ ಕೆಲಸಕ್ಕೆ ಬರುತ್ತದೆಯಾದರೂ ಸಾವಿನ ನಂತರ ಅಲ್ಲ. ಗೆಳೆತನದ ನಂತರ ಪ್ರೀತಿ ಹುಟ್ಟಬಹುದು, ಆದರೆ ಪ್ರೀತಿಯ ನಂತರ ಗೆಳೆತನ ಮುಂದುವರಿಯಲು ಸಾಧ್ಯವೇ ಇಲ್ಲ. ಇಷ್ಟಪಡುವವರು ಸಾವಿರ ಜನ ಸಿಗಬಹುದು, ಆದರೆ ಕಾಳಜಿ ಮಾಡುವವರು ಒಬ್ಬರೂ ಇರುವುದಿಲ್ಲ. ಯಾವಾಗ ಜೀವನ ಎಂಬ ಗಾಡಿಯು ಸರಿಯಾದ ಹಳಿಗಳ ಮೇಲೆ ಓಡುತ್ತೋ ಆಗ ಎಲ್ಲರೂ ಜೊತೆಯಾಗಿಯೇ ಬರುತ್ತಾರೆ. ಆದರೆ ಸ್ವಲ್ಪ ಹಳಿಗಳ ಮೇಲಿಂದ ಕೆಳಗೆ ಇಳಿದರೆ ಸಾಕು, ಎಲ್ಲರೂ ಬಿಟ್ಟು ಹೋಗುತ್ತಾರೆ. ಜೀವನವನ್ನು ಸಾಗಿಸಲು ನಮ್ಮ ಜೊತೆ ಏನಾಗುತ್ತಿದೆ ಎಂದು ಯೋಚಿಸುವ ಬದಲು ನಾನು ಏನು ಮಾಡುತ್ತಿದ್ದೇನೆ ಎಂಬುದರ ಬಗ್ಗೆ ಯೋಚಿಸುವುದನ್ನು ಶುರು ಮಾಡಿ. ಜೀವನದಲ್ಲಿ ಹಣ ಮತ್ತು ಶಕ್ತಿಗಿಂತಲೂ ಸ್ವಭಾವ ಮತ್ತು ಸಂಬಂಧಕ್ಕೆ ಹೆಚ್ಚು ಮಹತ್ವವನ್ನು ನೀಡಿ. ಅಧಿಕಾರ, ಚರಿತ್ರೆ ಮತ್ತು ಸಮ್ಮಾನದ ವಿಷಯ ಬಂದಾಗ ಅಹಂಕಾರದ ಅವಶ್ಯಕತೆಯೂ ಇದೆ ಮತ್ತು ಅವಶ್ಯಕತೆಯೂ ಬೀಳುತ್ತದೆ ಕೂಡ. ಒಂದು ಸುಂದರವಾದ ಸಂಬಂಧವನ್ನು ನಿಭಾಯಿಸಲು ಸುಂದರವಾಗಿರುವ ಸಂಗಾತಿಗಿಂತ ತಿಳುವಳಿಕೆಯುಳ್ಳ ಸಂಗಾತಿಯು ಅವಶ್ಯಕತೆ ಇರುತ್ತದೆ. ಅಳುವುದರಿಂದ ನೋವು ಕಡಿಮೆಯಾಗುವುದಿಲ್ಲ, ಹೃದಯಕ್ಕೆ ನೆಮ್ಮದಿ ಮಾತ್ರ ಸಿಗುತ್ತದೆ. ಅವರು ನಮ್ಮನ್ನು ರಮಿಸಬಹುದು ಎಂಬ ನಂಬಿಕೆ ಇದ್ದರೆ ಮಾತ್ರ ಅವರ ಮೇಲೆ ಕೋಪ ಮಾಡಿಕೊಳ್ಳಿ. ಜನ ಎಷ್ಟು ವಿಚಿತ್ರ ಎಂದರೆ ಒಂದು ಮಾತು ಹಿಡಿದುಕೊಂಡು ವ್ಯಕ್ತಿಯನ್ನೇ ಬಿಟ್ಟು ಬಿಡುತ್ತಾರೆ. ಪ್ರೀತಿ ಸತ್ಯವಾಗಿದ್ದರೆ ಅದು ನಿಮ್ಮ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದಿಲ್ಲ, ಬದಲಿಗೆ ನಿಮ್ಮ ಪ್ರತೀಕ್ಷೆಯನ್ನು ಮಾಡುತ್ತದೆ. ಜಗತ್ತಿನಲ್ಲಿ ಸಾವಿರಾರು ಸಂಬಂಧಗಳನ್ನು ಮಾಡಿ, ಆದರೆ ಒಂದು ಸ್ನೇಹಿತರೆ, ಆ ಸಾವಿರಾರು ಸಂಬಂಧಗಳಲ್ಲಿ ನಾವು ಮಾಡುವ ಒಂದು ಸಂಬಂಧ ಹೇಗಿರಬೇಕು ಎಂದರೆ, ಸಾವಿರಾರು ಸಂಬಂಧಗಳು ನಿಮ್ಮ ವಿರುದ್ಧವಾಗಿ ನಿಂತಾಗ ಆ ಒಂದು ಸಂಬಂಧ ಮಾತ್ರ ನಿಮ್ಮ ಜೊತೆಯಾಗಿಯೇ ನಿಲ್ಲಬೇಕು. ಕೆಸರು ಮತ್ತು ಕೆಟ್ಟ ವ್ಯಕ್ತಿಗಳಿಂದ ಆದಷ್ಟು ದೂರದಲ್ಲಿಯೇ ಇರಿ. ಏಕೆಂದರೆ ಕೆಸರು ದೇಹವನ್ನು ಹೊಲಸು ಮಾಡಿದರೆ ಕೆಟ್ಟ ವ್ಯಕ್ತಿಗಳು ಮನಸ್ಸನ್ನು ಹಾಳು ಮಾಡುತ್ತಾರೆ. ಯಾವುದು ನಿಮ್ಮ ಕೈಯಲ್ಲಿ ಇಲ್ಲವೋ ಅದರ ಮೋಹ ಮಾಡಿದರೆ ಜೀವನ ನರಕವಾಗಿ ಬಿಡುತ್ತದೆ. ಸಂಬಂಧ ಹೇಗಿರಬೇಕು ಎಂದರೆ ನಮ್ಮನ್ನು ತಮ್ಮವರೆಂದುಕೊಳ್ಳಬೇಕು. ಜೋರಾದ ಮಳೆಯಲ್ಲಿ ನಡೆಯುವಾಗ ಮಳೆ ಹನಿಯ ಹಿಂದೆ ಇರುವ ನಮ್ಮ ಕಣ್ಣೀರನ್ನು ಗುರುತಿಸುವ ಹಾಗೆ ನಮ್ಮ ಎಲ್ಲ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳಬೇಕು.
ಸಂಬಂಧ ಒಡೆದು ಹೋದ ಮೇಲೆ ಪ್ರೀತಿ ಮುಗಿದು ಬಿಡುವುದಿಲ್ಲ. ಯಾರೂ ಈ ಜಗತ್ತಿನಲ್ಲಿ ಇರುವುದಿಲ್ಲ, ಅವರು ಕೂಡ ಹೃದಯದಲ್ಲಿ ಇರುತ್ತಾರೆ. ಯಾರನ್ನಾದರೂ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತೇವೆ ಅಂದರೆ ಪ್ರೀತಿ ಸಿಗುವುದಿಲ್ಲ, ಅದಕ್ಕೆ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕಾಗುತ್ತದೆ. ಯಾವುದಾದರೂ ವ್ಯಕ್ತಿ ಅಭ್ಯಾಸವಾಗಿ ಬಿಟ್ಟರೆ ಇದಕ್ಕಿಂತ ಅಪಾಯಕಾರಿಯಾದದ್ದು ಮತ್ತೊಂದಿಲ್ಲ. ಯಾರು ಯಾರಿಗೂ ತುಂಬ ಬೇಕಾದವರಾಗಿಲ್ಲ, ಟೈಮ್ ಪಾಸ್ ಮಾಡಲು ಅಷ್ಟೇ. ಕೆಲವೊಮ್ಮೆ ನಮ್ಮ ನೆನಪಾಗಿರುತ್ತೆ ಅಷ್ಟೇ. ಹೊಸ ಜೀವನವನ್ನು ಪ್ರಾರಂಭಿಸುವುದು ಒಳ್ಳೆಯದು. ಅಳುವುದರಿಂದ ಪ್ರೀತಿ ಮರಳಿ ಬರುವುದಿಲ್ಲ. ಬಿಟ್ಟು ಹೋಗುವವರ ಸಲುವಾಗಿ ಅಳುವುದಕ್ಕಿಂತ ಮೌನವಾಗಿದ್ದುಕೊಂಡು ಮುಂದುವರೆಯುವುದು ತುಂಬಾನೇ ಒಳ್ಳೆಯದು. ಪ್ರೀತಿ ನಿರುದ್ಯೋಗಿಗಳ ಕೆಲಸವಾಗಿರುತ್ತದೆ. ಗಟ್ಟಿಯಾಗಿ ನಿಲ್ಲುವುದು ಉದ್ಯೋಗಿಗಳ ಹತ್ತಿರ ಅಷ್ಟೇ. ದುಬಾರಿ ಬಟ್ಟೆಗಳು ಶರೀರವನ್ನು ಮುಚ್ಚಬಹುದು, ಆದರೆ ಚಿಲ್ಲರೆ ಬುದ್ಧಿ ಎಲ್ಲರಿಗೂ ಕಾಣಿಸಿಬಿಡುತ್ತದೆ. ಬೇರೆಯವರನ್ನು ಕೆಟ್ಟವರು ಎಂದು ಹೇಗೆ ತಿಳಿದುಕೊಳ್ಳುವುದು? ಮೊದಲು ನಾವೇ ಕೆಟ್ಟವರಾಗಿದ್ದೇವೆ, ಏಕೆಂದರೆ ಎಲ್ಲರನ್ನೂ ಒಳ್ಳೆಯವರು ಅಂದುಕೊಂಡು ಬಿಟ್ಟೆವಲ್ಲ, ಅದಕ್ಕಾಗಿ. ಭಾವನೆಯಲ್ಲಿ ತೇಲುತ್ತಾ ಯಾರಿಗಾದರೂ ನಿಮ್ಮ ದೌರ್ಬಲ್ಯವನ್ನು ಹೇಳಿಕೊಳ್ಳುವುದು ಒಂದು ದೊಡ್ಡ ಮೂರ್ಖತನ. ಯಾವಾಗ ಸಂಬಂಧದಲ್ಲಿ ಹಠ ಮತ್ತು ಅಹಂಕಾರ ಬರುತ್ತದೆಯೋ ಇವೆರಡೂ ಗೆಲ್ಲುತ್ತೆ. ಆದರೆ ಸುಂದರವಾದ ಸಂಬಂಧ ಮಾತ್ರ ಮುಗಿದು ಹೋಗಿಯೇ ಬಿಡುತ್ತದೆ. ಯಾವಾಗಲೂ ಒಂದು ತಿಳಿದುಕೊಳ್ಳಿ ಸ್ನೇಹಿತರೆ, ಮುರಿದ ಹೃದಯ ಮುರಿದ ಗಾಜಿನಂತೆ ಅಪಾಯಕಾರಿಯಾಗಿರುತ್ತದೆ. ಆಮೇಲೆ ಯಾರ ಮೇಲೆ ವಿಶ್ವಾಸವಿಡುವುದಿಲ್ಲ, ಆಮೇಲೆ ಯಾರಿಂದಲೂ ಪ್ರೀತಿಯ ಅಪೇಕ್ಷೆಯನ್ನು ಪಡುವುದಿಲ್ಲ. ಯಾರೋ ಒಬ್ಬ ಒಳ್ಳೆಯ ವ್ಯಕ್ತಿಯ ಹೃದಯವನ್ನು ಒಡೆದು ಯಾರೋ ಮೂರನೆಯ ವ್ಯಕ್ತಿಯ ಸಂತೋಷವನ್ನು ಪಡೆಯಲು ಹೋಗುತ್ತಾರೋ ಅವರು ಖಂಡಿತವಾಗಿಯೂ ಮೋಸ ಹೋಗುತ್ತಾರೆ. ಒಂದೊಂದು ಬಾರಿ ಈ ಸಂಬಂಧಗಳಿಂದಲೇ ಭಯವಾಗುತ್ತದೆ. ಜನ ಸ್ವಲ್ಪ ಕೊಟ್ಟ ಹಾಗೆ ಮಾಡಿ ಬಹಳವಾದದ್ದನ್ನೇ ತೆಗೆದುಕೊಂಡು ಹೋಗಿಬಿಡುತ್ತಾರೆ. ಬೇರೆಯವರಿಗೆ ಗೌರವ ಕೊಡಲು ಇಷ್ಟವಿಲ್ಲವೆಂದರೆ ಕೊಡಬೇಡಿ, ಆದರೆ ನಾಲ್ಕು ಜನರ ಮುಂದೆ ಅವರ ಅವಮಾನವಂತೂ ಎಂದಿಗೂ ಮಾಡಬೇಡಿ. ಬೇರೆಯವರ ದುಃಖವನ್ನು ನೋಡಿ ನೀವು ದುಃಖಿಸುತ್ತಿದ್ದೀರಾ? ಹಾಗಾದರೆ ಆ ದೇವರು ನಿಮ್ಮನ್ನು ಮನುಷ್ಯನನ್ನಾಗಿಸಿ ಮಾಡಿ ಯಾವ ತಪ್ಪು ಮಾಡಲಿಲ್ಲ. ಕೋಪ ಬಂದಾಗ ಸ್ವಲ್ಪ ನಿಲ್ಲುವುದನ್ನು ಕಲಿಯಿರಿ. ತಪ್ಪು ಮಾಡಿದಾಗ ಸ್ವಲ್ಪ ಬಾಗುವುದನ್ನು ಕಲಿಯಿರಿ. ನಾವು ಯಾರೊಂದಿಗಾದರೂ ಸ್ವಲ್ಪ ಸಮಯವನ್ನು ಕಳೆಯುತ್ತಿದ್ದರೆ ಅವರ ಅಭ್ಯಾಸವು ನಮ್ಮ ಅಭ್ಯಾಸವಾಗಿ ತೊಡಗುತ್ತದೆ. ಹಾಗಾಗಿ ತುಂಬ ಯೋಚನೆ ಮಾಡಿ ಜನರೊಂದಿಗೆ ಸಮಯವನ್ನು ಕಳೆಯಿರಿ. ಯಾವಾಗ ಒಬ್ಬ ಹುಡುಗ ಅಥವಾ ಒಂದು ಹುಡುಗಿ ನಿಮ್ಮನ್ನು ಪ್ರೀತಿಸುತ್ತಿದ್ದು ನಿಮ್ಮನ್ನು ಬಿಟ್ಟು ಬಿಡಲು ಪ್ರಯತ್ನಿಸುತ್ತಿರುತ್ತಾರೋ ಆಗ ಅವನು ಅಥವಾ ಅವಳು ಮೊದಲು ಅವರ ಸಮಯವನ್ನು ಕೊಡುವುದನ್ನು ನಿಲ್ಲಿಸುತ್ತಾರೆ ಮತ್ತು ಅವರ ಮಾತನಾಡುವ ಧಾಟಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತಾರೆ.
ಯಾರಿಗೆ ನಷ್ಟವನ್ನು ಭರಿಸುವ ಸಾಮರ್ಥ್ಯವಿದೆಯೋ ಅವರಿಗೆ ಗಳಿಸುವ ಕ್ಷಮೆಯನ್ನು ಹೊಂದಿರುತ್ತಾರೆ. ಅದು ವ್ಯಾಪಾರವೇ ಆಗಲಿ ಅಥವಾ ಸಂಬಂಧವೇ ಆಗಲಿ. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಎಂದಿಗೂ ಮೋಸ ಮಾಡಬೇಡಿ. ನೀವು ಮಾಡಿದ ಮೋಸಕ್ಕೆ ಜೀವನ ಪರ್ಯಂತ ಪಶ್ಚಾತ್ತಾಪ ಪಡುವ ಹಾಗೆ. ಇವತ್ತಿನ ಈ ದಿನವನ್ನು ನನ್ನ ಹತ್ತಿರ ತುಂಬಾ ನಾಳೆಗಳಿವೆ ಎಂದು ಯೋಚಿಸುತ್ತಾ ಹಾಳು ಮಾಡಿಕೊಳ್ಳಬೇಡಿ. ಜೀವನವೆಂದರೆ ಬಗೆಹರಿಸಬೇಕಾದ ಸಮಸ್ಯೆಯಲ್ಲ, ಅನುಭವಿಸಬೇಕಾದ ವಾಸ್ತವ. ಮಾತಿಗೆ ಮಾತು, ಗೌರವಕ್ಕೆ ಗೌರವ, ತಿರಸ್ಕಾರಕ್ಕೆ ತಿರಸ್ಕಾರ. ಇದು ಅಹಂ ಎನಿಸಿದರೂ ಆತ್ಮಗೌರವಕ್ಕೆ ಅವಶ್ಯಕತೆ. ಎಲ್ಲ ಹಣೆಬರಹ ಎಂಬ ಮಾತು ಮೂಡಿದರೆ ಅಲ್ಲಿ ಪ್ರೀತಿ ಕಡಿಮೆ ಆಗಿದೆ ಎಂದು ಅರ್ಥ. ಜೀವನ ಎಂದರೆ ಖುಷಿಯಿಂದ ಮಾಡಿದ ಪಾಪಗಳನ್ನು ಅನುಭವಿಸುವುದು. ನಮ್ಮ ನೆಮ್ಮದಿ ಹಾಳಾಗುವುದು ನಾವು ಹೇಳಿದ ಸುಳ್ಳುಗಳಿಂದಲೇ ಆಗಿರುತ್ತದೆ. ಹೇಳದೆ ಮುಚ್ಚಿಟ್ಟುಕೊಂಡಿದ್ದ ಸತ್ಯಗಳಿಂದ ಬೇರೆಯವರಲ್ಲಿ ಒಳ್ಳೆಯದನ್ನೇ ಹುಡುಕಿ, ನಿಮ್ಮಲ್ಲಿ ಕೆಟ್ಟದ್ದನ್ನು ಹುಡುಕಿ. ಸಂಬಂಧ ಮತ್ತು ಸಂಪತ್ತುಗಳನ್ನು ಸಮಾನವಾಗಿ ನೋಡಿ. ಯಾಕೆಂದರೆ ಎರಡನ್ನೂ ಗಳಿಸುವುದು ತುಂಬಾ ಕಷ್ಟ, ಕಳೆದುಕೊಳ್ಳುವುದು ತುಂಬಾ ಸರಳ. ಒಳ್ಳೆಯವರಿಗೆ ಒಳ್ಳೆಯವರಾಗಿಯೇ ಇರಿ, ಆದರೆ ಕೆಟ್ಟವರಿಗೆ ಕೆಟ್ಟವರಾಗಬೇಡಿ. ವಜ್ರಕ್ಕೆ ವಜ್ರವೇ ಹೋಲಿಕೆ. ಕೆಸರಿನಿಂದ ಕೆಸರನ್ನು ಸ್ವಚ್ಛ ಮಾಡಲು ಆಗುವುದಿಲ್ಲ. ಜೀವನದ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ. ಯಾಕೆಂದರೆ ಯಾರು ನಿಮಗೆ ಜೀವನವನ್ನು ನೀಡಿದ್ದಾರೋ ನಿಮ್ಮ ಬಗ್ಗೆ ಯೋಚನೆ ಮಾಡಲೇಬೇಕಲ್ಲವಾ? ನೀವು ಸರಿಯಾಗಿದ್ದರೆ ಅದನ್ನು ಸಾಬೀತುಪಡಿಸುವ ಅವಶ್ಯಕತೆಯೇ ಇಲ್ಲ. ನೀವು ಸರಿಯಾಗಿದ್ದರೆ ಸಮಯವೇ ಅದಕ್ಕೆ ತಕ್ಕ ಉತ್ತರವನ್ನು ಕೊಡುತ್ತದೆ. ಇಡೀ ಜೀವನ ಒಂಟಿಯಾಗಿದ್ದರೂ ಪರವಾಗಿಲ್ಲ, ಆದರೆ ಬಲವಂತವಾಗಿ ಯಾವ ಸಂಬಂಧವನ್ನು ನಿಭಾಯಿಸುವ ಹಠ ಮಾಡಬೇಡಿ. ಯಾವಾಗ ನಿಮ್ಮ ಉತ್ಸಾಹವು ಆಕಾಶದ ಎತ್ತರಕ್ಕೆ ಹೋಗುವುದೋ ನೆನಪಿರಲಿ, ಆಗ ನಿಮ್ಮ ರೆಕ್ಕೆಗಳನ್ನು ಯಾರಾದರೂ ಕತ್ತರಿಸಲು ಬಂದೇ ಬರುತ್ತಾರೆ. ಯೋಚನೆಗಳು ಮತ್ತು ಭಾವನೆಗಳು ಶುದ್ಧವಾಗಿದ್ದರೆ ನಿಮ್ಮ ಅದೃಷ್ಟಕ್ಕೆ ಕೊರತೆ ಬರುವುದಿಲ್ಲ. ನಂಬಿಕೆಯನ್ನು ಉಳಿಸಿಕೊಳ್ಳುವವರಿಗಿಂತ ನಂಬಿದವರನ್ನು ಬಳಸಿಕೊಳ್ಳುವವರೇ ಹೆಚ್ಚು. ಆತ್ಮ ದಣಿದಿದ್ದರೆ ನಿದ್ದೆಯಿಂದ ದೇಹಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಸಾವಿನವರೆಗೂ ಕೆತ್ತಿದರೂ ಪರಿಪೂರ್ಣವಾಗದ ಶಿಲ್ಪವಾಗದ ಏಕೈಕ ಶಿಲೆ ಎಂದರೆ ಅದು ಮನುಷ್ಯ ಮಾತ್ರ. ಕೊಟ್ಟು ಸಂತೋಷ ಪಡುವುದು ಪ್ರೀತಿ, ಕಸಿದು ಸಂತೋಷ ಪಡುವುದು ಅಹಂಕಾರ. ಪ್ರತಿಯೊಂದರ ಬೆಲೆ ಅದರ ಸಮಯ ಬಂದಾಗಲೇ ಗೊತ್ತಾಗುವುದು. ನಮ್ಮ ಸಮಾಜದಲ್ಲಿ ಒಬ್ಬನನ್ನು ಕೊಂದರೆ ಕೊಲೆಗಾರ, ಅದೇ ಸಾವಿರಗಳ ಲೆಕ್ಕದಲ್ಲಿ ಕೊಂದರೆ ಮಹಾರಾಜ. ನಿಮ್ಮ ಆತ್ಮಬಲ ನಿಮ್ಮ ಜೊತೆಗಿದ್ದರೆ ಆಕಾಶವೇ ನಿಮ್ಮ ಅಂಗೈಯಲ್ಲಿ ಇರುತ್ತದೆ. ಇವತ್ತಿನ ಕಾಲದಲ್ಲಿ ಮಾತುಗಳೆಲ್ಲ ಮೆಸೇಜ್ಗಳಾಗಿವೆ, ಚರ್ಚೆಗಳೆಲ್ಲ ಫೋನ್ ಕಾಲ್ಗಳಾಗಿವೆ, ಭಾವನೆಗಳೆಲ್ಲ ಸ್ಟೇಟಸ್ಗಳಾಗಿವೆ ಅಲ್ವಾ ಸ್ನೇಹಿತರೆ?
ಕೆಲವು ಜನರಂತೂ ಹೇಗೆ ಎಂದರೆ ನಿಮ್ಮನ್ನು ನೋಯಿಸಿ ನಿಮ್ಮಿಂದಲೇ ತಮಗೆ ನೋವಾದಂತೆ ನಟಿಸುತ್ತಾರೆ. ಒತ್ತಡವು ಹೆಚ್ಚಾದಾಗ ನಮ್ಮ ನಿಜವಾದ ವರ್ತನೆ ಹೊರಬರುತ್ತದೆ. ಇಷ್ಟಪಟ್ಟಿದ್ದು ಯಾವತ್ತೂ ನಮಗೆ ಸಿಗುವುದಿಲ್ಲ. ಒಂದು ವೇಳೆ ಸಿಕ್ಕರೂ ಎಂದಿಗೂ ನಮ್ಮೊಂದಿಗೆ ಇಷ್ಟದಿಂದ ಇರುವುದಿಲ್ಲ. ಕಣ್ಣೀರು ಉಪ್ಪಾಗಿರಲು ಕಾರಣ ಸಮುದ್ರದಷ್ಟು ನೋವು ನಮ್ಮ ಹೃದಯದಲ್ಲಿ ಇರುತ್ತದೆ. ಸಿಗುವ ಸುಳ್ಳು ಪ್ರೀತಿಗಿಂತ ಸಿಗದ ನಿಜವಾದ ಪ್ರೀತಿಯೇ ಉತ್ತಮ. ಜೀವನದಲ್ಲಿ ಕಲಿತ ಪಾಠಕ್ಕಿಂತ ನಂಬಿದವರು ಕಲಿಸಿದ ಪಾಠವೇ ಹೆಚ್ಚು. ಸೋತಾಗಲೆಲ್ಲ ನಮ್ಮನ್ನು ಮೇಲೆತ್ತುವ ಆಯುಧವೇ ನಗು. ಮನಸ್ಸಿಗೆ ಬೆಂಕಿ ಬಿದ್ದಾಗ ನೀರೆಲ್ಲೂ ಸಿಗುವುದಿಲ್ಲ ಅಂತ ನಮ್ಮ ಕಣ್ಣಲ್ಲೇ ಕಣ್ಣೀರಿಟ್ಟ ಆ ಪರಮಾತ್ಮ ನಿಜಕ್ಕೂ ಪುಣ್ಯಾತ್ಮ. ಹಣವೇ ಮುಖ್ಯ ಎನ್ನುವವರಿಗೆ ಒಳ್ಳೆತನ ಕಡಿಮೆ, ಒಳ್ಳೆತನ ಮುಖ್ಯ ಎನ್ನುವವರಿಗೆ ಹಣ ಕಡಿಮೆ. ನೆನಪಿಡಿ ಸ್ನೇಹಿತರೆ, ಜೀವನದಲ್ಲಿ ಉಚಿತವಾಗಿ ಸಿಗುವುದು ಒಂದು ನೋವು, ಇನ್ನೊಂದು ಸಾವು. ಸಾಧಿಸುವ ತನಕ ಕಿವುಡನಾಗಿ, ಸಾಧಿಸಿದ ನಂತರ ಮೂಕನಾಗಿ. ಶ್ರೇಷ್ಠವಾದ ಸಂಕಲ್ಪ ಹೊಂದಿರುವವರಿಗೆ ಪ್ರಕೃತಿಯೇ ನೂರಾರು ಜನರನ್ನು ಜೊತೆ ಮಾಡಿ ಕೊಡುತ್ತದೆ. ಸ್ವಲ್ಪ ತಡವಾದರೂ ಸರಿ, ಇತರರಿಗೆ ಕೊಟ್ಟಿದ್ದು ಮರಳಿ ಬಂದೇ ಬರುತ್ತದೆ. ಹಾಗಾಗಿ ಕೊಡುವಾಗ ಎಚ್ಚರಿಕೆಯಿಂದ ಕೊಡಿ. ಜನ ಎಷ್ಟು ವಿಚಿತ್ರ ಎಂದರೆ ನೆಮ್ಮದಿ ಕಳೆದುಕೊಂಡು ಹಣ ಗಳಿಸುತ್ತಾರೆ, ಆದರೆ ನೆಮ್ಮದಿ ಪಡೆಯಲು ಅಷ್ಟೂ ಹಣವನ್ನು ವ್ಯಯಿಸುತ್ತಾರೆ. ಯಾವಾಗಲೂ ಸ್ಪರ್ಧೆ ಎನ್ನುವುದು ನೆಮ್ಮದಿಯನ್ನು ಕೆಡಿಸುವಂತೆ ಇರಬಾರದು. ಅದು ಆರೋಗ್ಯಕರವಾಗಿದ್ದರೆ ಸ್ಪರ್ಧಿಗಳೆಲ್ಲ ಜೊತೆಯಲ್ಲೇ ಬೆಳೆಯುತ್ತಾರೆ. ಪ್ರಯತ್ನ ಗುಟ್ಟಾಗಿರಲಿ, ಗೆದ್ದ ಮೇಲೆ ಸಂಭ್ರಮ ಜಗತ್ತಿಗೆ ಮುಟ್ಟುವಂತಿರಲಿ. ಕತ್ತಿಯ ಹರಿತವನ್ನು ಬಲ್ಲವರಷ್ಟೇ ಗಾಯದ ಆಳವನ್ನು ಅರಿಯಬಲ್ಲರು. ಎಲ್ಲರ ಮಾತನ್ನು ಕೇಳಿಸಿಕೊಳ್ಳಿ, ಆದರೆ ಉತ್ತಮವಾದುದನ್ನು ಆರಿಸಿಕೊಳ್ಳಿ. ಕೆಟ್ಟ ದಿನ, ಒಳ್ಳೆ ದಿನ ಇವೆರಡರ ನಡುವೆ ಇರುವ ವ್ಯತ್ಯಾಸವೇ ನಿಮ್ಮ ವರ್ತನೆ. ನಾವು ತೋರಿದ ಪ್ರೀತಿಯನ್ನು ಜನರು ಮರೆತರೂ ಪ್ರಾಣಿಗಳು ಮರೆಯುವುದಿಲ್ಲ. ಅಳಸಿದ ಅನ್ನವನ್ನು ತಿನ್ನುವ ನಾಯಿಗೆ ಇರುವ ನಿಯತ್ತು ಬಿಸಿ ಅನ್ನ ತಿನ್ನುವ ಮನುಷ್ಯರಿಗೆ ಇಲ್ಲ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಖಂಡಿತವಾಗಿಯೂ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಮೋಟಿವೇಶನಲ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.